TB ಡ್ಯಾಮ್ನ 19ನೇ ಕ್ರಸ್ಟ್ ಗೇಟ್ ದುರಸ್ತಿ ಕೆಲಸ ಆರಂಭವಾಗಿದೆ, ನಡೀತಾ ಇದೆ. ಇನ್ನೂ ಕೂಡ ಎಲಿಮೆಂಟ್ ಅಳವಡಿಕೆಗೆ ಈಗ ಅಡ್ಡಿಯಾಗಿದ್ದಂತಹ ಕಬ್ಬಿಣದ ಪಟ್ಟಿಯನ್ನ ಸದ್ಯಕ್ಕೆ ತೆರವು ಮಾಡ್ತಾ ಇದ್ದಾರೆ. ಬೃಹತ್ ಕಬ್ಬಿಣದ ಪಟ್ಟಿ ತೆರವುಗೊಳಿಸ್ತಾ ಇರುವಂತಹ ಸಿಬ್ಬಂದಿ 19ನೇ ಗೇಟ್ನ ಮೇಲ್ಭಾಗದಲ್ಲಿದ್ದಂತಹ ಒಂದು ಕಬ್ಬಿಣದ ಪಟ್ಟಿಯನ್ನ ಈಗ ಸದ್ಯಕ್ಕೆ ತೆರವು ಮಾಡೋದಕ್ಕೆ ಮಾಡ್ತಾ ಇದ್ದಾರೆ. ಸ್ಕೈವಾಕ್ ಕೆಳಗೆ ಇದ್ದಂತಹ ಪಟ್ಟಿಯನ್ನ ತೆರವು ಮಾಡ್ತಾ ಇದ್ದಾರೆ ಸಿಬ್ಬಂದಿ. ಅಲ್ಲಿಂದ ಸ್ಥಳದಿಂದ ನಮ್ಮ ಪ್ರತಿನಿಧಿ ಸಂಜಯ್ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
Tungabhadra ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಅನ್ನು ಕೊಚ್ಚಿಕೊಂಡು ಹೋಗಿತ್ತು. ಇವತ್ತು ದುರಸ್ತಿ ಕಾರ್ಯ ಎರಡನೇ ದಿನಕ್ಕೆ ಬಂದಿರುವಂಥದ್ದು. ಇದೀಗ ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ನಿನ್ನೆಯಿಂದಲೇ ಮೊದಲನೇ ಎಲಿಮೆಂಟ್ ಅನ್ನು ಅಳವಡಿಸುವಂತ ಒಂದು ಕಾರ್ಯ ಆರಂಭವಾಗಿತ್ತು. ಆದರೆ ಮೊದಲ ಎಲಿಮೆಂಟ್ ಅನ್ನು ಅಳವಡಿಸಲಿಕ್ಕೆ ಸಾಕಷ್ಟು ಸಮಸ್ಯೆಗಳು ಉಂಟಾಗಿದ್ದು, ಒಂದು ಕಡೆ ಅಂತಂದ್ರೆ ಸೈಜಿನ ವ್ಯತ್ಯಾಸ ಆಗಿದ್ರೆ, ಇನ್ನೊಂದು ಕಡೆ ಅಂತಂದ್ರೆ ಈ 19ನೇ ಗೇಟ್ನ ಮೇಲ್ಭಾಗದಲ್ಲಿದ್ದಂಥ ದೊಡ್ಡ ಕಬ್ಬಿಣದ ಪಟ್ಟಿ ಏನಿತ್ತು ಅದು ಅಡ್ಡಿ ಆಗ್ತಾ ಇತ್ತು. ಹೀಗಾಗಿ ನಿನ್ನೆ ಕೆಲಸವನ್ನ ಸ್ಥಗಿತಗೊಳಿಸಲಾಗಿತ್ತು. ಇವತ್ತು ಮುಂಜಾನೆಯಿಂದ ಮತ್ತೆ ಕೆಲಸವನ್ನು ಆರಂಭಿಸಲಾಗಿದೆ. ಇದೀಗ ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. 19ನೇ ಕ್ರಸ್ಟ್ ಗೇಟ್ನ ಮೇಲಿದ್ದಂಥ ಕಬ್ಬಿಣದ ಪಟ್ಟಿಯನ್ನ ತೆರವುಗೊಳಿಸುವಂತ ಒಂದು ಕೆಲಸವನ್ನ ಸಿಬ್ಬಂದಿ ಮಾಡ್ತಾ ಇರುವಂತದ್ದು. ಯಾಕಂತಂದ್ರೆ ಒಂದು ಈ ಗೇಟನ್ನ ಎಲಿಮೆಂಟ್ ಅನ್ನ ಅಳವಡಿಸಬೇಕಾದ್ರೆ ಅದು ಸರಿಸುಮಾರು 20 ಮೀಟರ್ ಉದ್ದಿದೆ, ಅಂದ್ರೆ 64 ಅಡಿ ಉದ್ದ ಇದೆ. ಅದನ್ನ ಎತ್ತಿಯಲ್ಲಿ ಇಳಿಸಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹೀಗಾಗಿ ಈ ಮೇಲ್ಭಾಗದಲ್ಲಿದ್ದಂತಹ ಕಬ್ಬಿಣದ ಪಟ್ಟಿಯನ್ನ ತೆರವುಗೊಳಿಸುವಂತ ಒಂದು ಕೆಲಸವನ್ನ ಸಿಬ್ಬಂದಿ ಮಾಡ್ತಾ ಇರೋದು. ಕಳೆದ ಒಂದು ಗಂಟೆಯಿಂದ ನಿರಂತರವಾದಂತ ಒಂದು ಶ್ರಮವನ್ನ ವಹಿಸಿ ಆ ಕಬ್ಬಿಣದ ಪಟ್ಟಿಯನ್ನ ತೆರವುಗೊಳಿಸೋದನ್ನ ಬೇರೆಡೆ ಸಾಗಾಟ ಮಾಡುವಂತ ಒಂದು ಕೆಲಸವನ್ನ ಇದೀಗ ಸಿಬ್ಬಂದಿ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಮೊದಲ ಎಲಿಮೆಂಟ್ ಅಳವಡಿಕೆ ಆದ್ರೆ ಅಂದ್ರೆ ಮೊದಲ ಎಲಿಮೆಂಟ್ ಅಳವಡಿಕೆ ಆದ್ರೆ ಗೇಟನ್ನ ಒಂದು ಅಂದ್ರೆ ನೀರನ್ನ ತಡೆ ಹಿಡಿಯಲಿಕ್ಕೆ ಸಾಕಷ್ಟು ಅನುಕೂಲತೆ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಈಗ ಬೇಕಾದಂತ ಎಲ್ಲ ಕ್ರಮಗಳನ್ನ ಕೂಡ ನುರಿತ ಸಿಬ್ಬಂದಿ ಮತ್ತು ಪರಿಣಿತರು ಅಲ್ಲಿ ಕೈಗೊಳ್ತಾ ಇದ್ದಾರೆ. ಇದೀಗ ಏನೋ ಆ ಕಬ್ಬಿಣದ ಪಟ್ಟಿ ಇತ್ತು, ಅದನ್ನ ತೆರವುಗೊಳಿಸಿದ್ದಾರೆ. ಇದು ಸ್ಕೈವಾಕ್ನ ಮೇಲೆ ಇತ್ತು. ನಾವು ಬೇರೆ ಬೇರೆ ಗೇಟ್ಗಳ ಮೇಲ್ಭಾಗದಲ್ಲಿ ಕೂಡ ನೋಡಬಹುದಾಗಿದೆ. ಪ್ರತಿಯೊಂದು ಗೇಟ್ನ ಮೇಲ್ಭಾಗದಲ್ಲಿ ಒಂದು ಕಬ್ಬಿಣದ ಪಟ್ಟಿ ಇದೆ. ಜೊತೆಗೆ ಅದರ ಮೇಲೆ ಈ ಚೈನ್ ಲಿಂಕ್ನ ಒಂದು ಸರಪಳಿದಂತ ಒಂದು ಸ್ಕೈವಾಕ್ ಕೂಡ ಇರುವಂತದ್ದು. ಆದ್ರೆ ಇದೀಗ ಗೇಟ್ ಕೊಚ್ಕೊಂಡು ಹೋಗಿದ್ದರಿಂದ ಆ ಕಬ್ಬಿಣದ ಪಟ್ಟಿಯನ್ನ ತೆರವುಗೊಳಿಸಬೇಕಂತ ಒಂದು ಅನಿವಾರ್ಯತೆ ನಿರ್ಮಾಣವಾಗಿತ್ತು. ಆ ಹಿನ್ನೆಲೆಯಲ್ಲಿ ಇದೀಗ ಸಿಬ್ಬಂದಿ ಕಳೆದ ಒಂದು ಗಂಟೆಗಳ ನಿರಂತರ ಶ್ರಮವನ್ನು ವಹಿಸಿ ಆ ಕಬ್ಬಿಣದ ಪಟ್ಟಿಯನ್ನ ತೆರವುಗೊಳಿಸಿರುವಂಥದ್ದು. ತೆರವುಗೊಳಿಸಿದ ನಂತರ ಇದೀಗ ಅಂದ್ರೆ ಪ್ರಥಮ ಎಲಿಮೆಂಟ್ ಅನ್ನ ಅಳವಡಿಸುವಂತ ಒಂದು ಕೆಲಸಕ್ಕೆ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅಲ್ಲಿನ ಸಿಬ್ಬಂದಿ ಮುಂದಾಗ್ತಾರೆ. ಆ ಮುಖಾಂತರ ಏನಂತಂದ್ರೆ ಸಾಕಷ್ಟು ನೀರು ಪೋಲಾಗ್ತದೆ. ಆ ನೀರನ್ನ ಪೋಲನ್ನ ತಡೆಯುವಂತ ಒಂದು ಕೆಲಸಕ್ಕೆ ಇದೀಗ ಸಿಬ್ಬಂದಿ ಮುಂದಾಗ್ತಾರಂತೂ. ಇವತ್ತು ಶುಭ ಸುದ್ದಿ ನೀಡ್ತೀವಿ ಅಂತ ಹೇಳಿ ಕನ್ನಯ್ಯ ನಾಯ್ಡು ಮತ್ತು ಅನೇಕ ಸಿಬ್ಬಂದಿ ಹೇಳಿರುವಂಥದ್ದು. ಆ ಶುಭ ಸುದ್ದಿ ಸಿಗುತ್ತಾ ಅನ್ನೋಂಥ ಒಂದು ಕುತೂಹಲ ಕೂಡ ಎಲ್ಲರಲ್ಲಿ ಮನೆ ಮಾಡಿರುವಂಥದ್ದು. ಕ್ಯಾಮರಾ ಮಾರುತಿ ಜೊತೆ ಸಂಜಯ್, TV9 Koppal.